ನಾನು ಕರಿ ಅನ್ನಿಸ್ಕೊಂಡು ಇವ್ರ ಜೊತೆ ಕುಳ್ಳ ಅನ್ಕೊಂಡು ಏನೋ ಇದು ಮಾಡ್ಲಿಕ್ಕೆ ನಾನೇನು ಆ ರೀತಿಯ ಒಂದು ವಾತಾವರಣದಲ್ಲಿ ಬಂದಿರವನ್ನ ಇಲ್ಲಿ ಈ ಪ್ರಶ್ನೆ ಇದೆಯಲ್ಲ ಅವರ ಮಾತುಗಳು ಅದು ಅವ್ರ ಸಂಸ್ಕೃತಿ ತೋರಿಸುತ್ತೆ ಸಂಸ್ಕೃತಿಯನ್ನು ಈ ಸರ್ಕಾರಕ್ಕೆ ಮರ್ಯಾದೆ ಇದ್ರೆ ಅವ್ರು ಹೇಳೋದ್ರಲ್ಲ ಅವರಿಬ್ಬರು ಬಹಳ ಆತ್ಮೀಯರು ಆತ್ಮೀಯತೆ ಇದಕ್ಕೆಲ್ಲ ರಾಜಕೀಯವಾಗಿದ್ದು ಈ ರೀತಿಯ ಹೇಳಿಕೆಗಳಿಗೆಲ್ಲ ಇದ್ದಿದ್ದು ಅವ್ರು ಯಾವ ರೀತಿ ಡಿಫೆಂಡ್ ಮಾಡ್ಕೊಂಡಿದ್ದಾರೆ ಮಂತ್ರಿಗಳು ನೋಡಿದ್ದೇನೆ ಮುಖ್ಯಮಂತ್ರಿಗಳು ಮತ್ತೆ ಉಪಮುಖ್ಯಮಂತ್ರಿ ಎಲ್ಲ ಯಾವ ರೀತಿ ಗೃಹ ಸಚಿವರು ಯಾವ ರೀತಿ ಇವತ್ತು ಡಿಫೆಂಡ್ ಮಾಡ್ಕೊಂಡಿದ್ದಾರೆ ಅವ್ರಿಗೇನಾದರೂ ಮಾನ ಮರ್ಯಾದೆ ಇದ್ದೀರ ಎಂತೆ ಕೇಸ್ಗಳಲ್ಲಿ ಕೇಸ್ ಹಾಕಿದ್ರು ಅಮಾಯಕರ ಮೇಲೆ ಕೇಸ್ ಹಾಕಿ ಜೈಲಿಗೆ ಕಳಿಸ್ತಾರೆ ಇಂಥ ಹೇಳಿಕೆಗಳಿಗೆ ಈ ಸರ್ಕಾರಕ್ಕೆ ಏನಾದರೂ ಮಾನ ಮರ್ಯಾದೆ ಇದೆಯಾ ಈ ರೀತಿಯ ಸಂಸ್ಕೃತಿ ಇರ್ತಕ್ಕಂಥ ಈ ಸರ್ಕಾರ ನಾಗರಿಕ ಸರ್ಕಾರ ಅಂತ ಕರೀತೀರಾ ದೇವೇಗೌಡರು ಗರ್ವ ಭಂಗ ಮಾಡ್ತೀವಿ ಗರ್ವ ಭಂಗ ಅಂದ್ರೆ ತಪ್ಪೇನಿದೆ ಏನದು ಇದ್ರಿಗೊಂಡು ಗರ್ವ ಭಂಗ ಅಂತಕ್ಕಂಥದ್ದು ಸೊಕ್ಕು ಮುಡಿತೀನಿ ಅಂತಕ್ಕಂಥದ್ದು ಅದೇನು ಇದ್ರಿಗೊಂಡು ಗ್ರೌಂಡ್ ಇಂದ ಮೇಲ್ಗಡೆ ಯಾವಾಗ ರೊಟೇಟ್ ಮಾಡ್ತೀವಿ ಇವಾಗ ಏನಿದೆ ಪಾಸಿಟಿವ್ ಟರ್ಮ್ ಸಿಕ್ಬಿಡತ್ತೆ ತ್ರೀ ತರ್ಟಿ ಅಥವಾ ಪಾಸಿಟಿವ್ ಎರಡು ವೈರ್ ತಗೊಂಡು ಕಂಟ್ರೋಲ್ ಆಗಿ ಕೊಡ್ಬೇಕು ಆರ್ ವೈ ಬಿ ಅಂತ ಮೂರು ಟರ್ಮಿನಲ್ಲಿ ಸಾವಿರ ಅಡಿಗೂ ಮೇಲಕ್ಕೆ ನಾವು ತರ ಡಿಸೈನ್ ಮಾಡ್ಕೊಡ್ತೀವಿ